ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತು ನಾನು ಆಪಲ್ ಸೂಪ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಯಾವಾಗಲೂ apple juice, apple milkshake ಎಲ್ಲ ಕುಡಿದು ಕುಡಿದು ಬೋರಾಗಿರುತ್ತೆ. ಆಪಲ್ ಅಂದ್ರೇ ಬೋರ್ ಅಂತಾರೆ. ನಾವು ಈ ಥರ ಮಿಲ್ಕ್ ಶೇಕ್ ಥರ ಮಾಡ್ಕೊಳ್ಳೋದು ಬಿಟ್ಟು ಯಾವಾಗಲೂ ಆಪಲ್ ಸೂಪ್ ಥರ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ತಿಂತಾರೆ. ಮತ್ತೀಗ ಅದನ್ನು ಬನ್ನಿ ಈಗ ಒಂದು ಆಪಲ್ ತೊಗೊಳ್ಳೋಣ. ಆಪಲ್ನ ಈ ಥರ ಸಿಪ್ಪೆನೆಲ್ಲ ಹುರಿದು ತೆಗೆದಿಟ್ಕೊಳ್ಳೋಣ. ಸಿಪ್ಪೆನೆಲ್ಲ ಹಾಕಿದ್ರೆ ಹಾಗೆ ತರಿತರಿಯಾಗಿ ಚೆನ್ನಾಗಿರಲ್ಲ ಅದು. ಸಿಪ್ಪೆ ತೆಗೆದಿಟ್ಕೊಳ್ಳೋಣ ನಾವು. ಮತ್ತು ನೆಕ್ಸ್ಟು ಒಂದು ಬೌಲ್ಗೆ ಒಂದು ಲೋಟ ನೀರು ಹಾಕ್ಕೊಂಡು, ಒಂದೇ ಲೋಟ ನೀರು ಸಾಕು, ಸ್ವಲ್ಪನೇ ಸಾಕು. ಆಪಲ್ನ ನಾವು ಎಷ್ಟು ಸಣ್ಣದಾಗಿ ಕಟ್ ಮಾಡಾಕ್ತೀವೋ ಅಷ್ಟು ಬೇಗ ಬೇಯ್ಕೊಳ್ಳುತ್ತೆ. ಒಂದು 3ರಿಂದ 4 ನಿಮಿಷ ಸಾಕು, ಬೇಗನೆ ಬೇಯ್ಕೊಳ್ಳುತ್ತೆ. ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ ಆಪಲ್ನ. ಇದನ್ನು ಒಂದು 3ರಿಂದ 4 ನಿಮಿಷ ಬೇಯಿಸಿದ್ರೆ ಅಷ್ಟೇ ಬೇಗ ಬೇಯ್ಕೊಳ್ಳುತ್ತೆ. ಈಗ ಮುಚ್ಚಿಟ್ಬಿಟ್ಟು ಬೇಯಿಸೋಣ ನೋಡಿ ಒಂದು ಪ್ಲೇಟು. ನೋಡಿ ಎಷ್ಟು ಬೇಗ ಕುದಿ ಬಂತು. ಇದು ಬೇಗನೆ ಸಾಫ್ಟ್ ಆಗುತ್ತೆ ನೋಡಿ, ಈಗ ಸಾಫ್ಟಾಗಿದೆ. ಇದನ್ನು ನೆಕ್ಸ್ಟ್ ಜಾರ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಆಪಲ್ ಪೀಸ್ ಎಲ್ಲನೂ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ನೆಕ್ಸ್ಟ್ ಇದಕ್ಕೆ 1 ಸ್ಪೂನ್ ಸಕ್ಕರೆ ಹಾಕೋಣ. ನೆಕ್ಸ್ಟ್ ಪೂರ್ತಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ ಇದನ್ನು. ನೆಕ್ಸ್ಟ್ ಇದಕ್ಕೆ ಒಂದು ತುಪ್ಪದ ಒಗ್ಗರಣೆ ಕೊಡೋಣ. ಇದಕ್ಕೆ ದ್ರಾಕ್ಷಿ 1 ಸ್ಪೂನ್ ತುಪ್ಪ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಹಾಕಿ ಬ್ರೌನಿಷ್ ಬರೋವರೆಗೂ ಹುರಿಯೋಣ ಇದನ್ನು. ನೋಡಿ ಇದಕ್ಕೆ ನೆಕ್ಸ್ಟು ಅದನ್ನು ಆ್ಯಡ್ ಮಾಡ್ಕೊಳ್ಳೋದಷ್ಟೇ. ಇದು ಟೆಕ್ಸ್ಚರ್ ಎಷ್ಟು ಚೆನ್ನಾಗಿ ಬರುತ್ತೆ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಮಕ್ಕಳು ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ನನ್ನ ಮಗನೂ ತುಂಬ ಇಷ್ಟಪಟ್ಟು ಚೆನ್ನಾಗಿದೆ ಅಮ್ಮ ಅಂತೇಳಿ ತಿಂದಿದ್ದಾನೆ. ಇದಕ್ಕೆ ಮತ್ತು ಅದೇ ಜಾರಿಗೆ ಒಂದು ಲೋಟ ನೀರು ಆ್ಯಡ್ ಮಾಡ್ತೀನಿ, ಸೂಪ್ ಥರ ಬರೋ ಥರ. ನೋಡಿ ಈ ಥರ ಸೂಪ್ ಯಾವ ರೀತಿ ಇರುತ್ತೆ ಆ ಥರ ನೀವು ನಿಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೋಬೋದು. ಈ ಟೈಪಲ್ಲಿ ನೀರು ಸೂಪ್ ಥರ ಬರೋವರೆಗೂ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸುಮ್ಮನೆ ಒಂದು ಮಳ್ಳು ಬಂದರೆ ಸಾಕಿದು, ಒಂದೇ ಕುದಿ ಬಂದರೆ ಬೇಗನೆ ಆಗಿಬಿಡುತ್ತೆ ಇದು. ಒಂದು 5 ನಿಮಿಷದಲ್ಲಿ ಮಾಡ್ಬೋದು ಫ್ರೆಂಡ್ಸ್. ಮಕ್ಕಳಿಗೆ ಇಷ್ಟಪಟ್ಟು ಕೊಡ್ತಾರೆ, ತಿಂತಾರೆ. ನಿಮ್ಮ ಮನೆಯಲ್ಲೂ ಮಕ್ಳಿಗೆ ಮಾಡಿಕೊಡಿ, ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಇದನ್ನು ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ಈಗ ರೆಡಿಯಾಗಿದೆ ನೋಡಿ ಆಪಲ್ ಸೂಪ್. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.